Miss you.
Miss you too. ಮದುವೆ ಆದಾಗಿಂದ ಸಚಿನ್ ಒಂದಿನನೂ ಬಿಟ್ಟಿಲ್ಲ.
ಚಿನ್ನ ಬಿಟ್ಟು ಮಾರ್ಕೆಟ್ಗೂ ಹೋಗಿಲ್ಲ.
20
ನನ್ನ ಕೈಲಿ ಯಾಕೆ ಹೋಗ್ಬಿಟ್ಟಿದ್ನ? This is not a man's bag.
Guys, ಸಚಿನಿಗೆ full ಖುಷಿ, ಒಂದು ತಿಂಗಳು ಆರಾಮಾಗಿ ನೆಮ್ಮದಿಯಾಗಿರ್ಬೋದು ಅಂತ.
ಏನಿಲ್ಲ ಗೈಸ್, ಚಿಕನ್ ಚಾಪ್ಸ್ ಇನ್ನೂ ಲಾಸ್ಟ್ ಫೈನಲ್ ಟಚ್ ಬೈತಾ ಇದೆ. ಅಕ್ಕ ಹಂಗೆ
ಸ್ವಲ್ಪ ನೆಲಕ್ಕೆ ಹೋಗ್ಬಿಟ್ಟು ಇಲ್ಲಿ ಬೇಕು ಅವ್ರಿಗೆ.
Bean bag ಕುತ್ಕೊಳ್ಳೋದು ಗೊತ್ತಿಲ್ಲ ಅವಳಿಗೆ. ಇವಳು ಗೌಡ ಸ್ಥಳ ಅಂದಿದ್ರೆ ಒಪ್ಪತ್ತಿಲ್ಲ ಬಂದು.
1 ಮಂತ್ ಹೋಗಕ್ಕೆಲ್ಲ ಇಷ್ಟು ಬಟ್ಟೆ ತಗೊಂಡಿದ್ದೀರಮ್ಮ ನೀನು. ಚೆನ್ನಾಗಿದ್ದೆ ನಿಮ್ಮಲ್ಲಿರೋ ತನಕ.
Hi guys, welcome back.
Welcome back to Saga Stories.
ಏನಪ್ಪ ಸ್ಪೆಷಲ್ ಇವತ್ತಂದ್ರೆ,
ಸ್ಪೆಷಲ್ ಏನಲ್ಲ ಗೈಸ್, ನನಗೆ ದುಃಖದ ದಿನ ಇವತ್ತು.
ಗೈಸ್ ಸಚಿನಿಗೆ ಫುಲ್ ಖುಷಿ, ಒಂದು ತಿಂಗಳು ಆರಾಮಾಗಿ ನೆಮ್ಮದಿಯಾಗಿರ್ಬೋದು ಅಂತ.
ಏನಿಲ್ಲ ಗೈಸ್, ನನಗೆ ಯಾರು ಒಬ್ಬನೇ ಇರ್ತೀನಿ, ಏನು ಮಾಡೋದು ಈಗ. ಈಗ ಬೇರೆ 7 ತಿಂಗಳ ಅಭ್ಯಾಸ ಆಗ್ಬಿಟ್ಟಿದ್ದೀನಿ. 7 ತಿಂಗಳ ಆಮೇಲೆ ಬಿಟ್ಟು ಹೋಯ್ತಾಳೆ ನನ್ನ.
ಆರಾಮಾಗಿ ಏನ್ ಬೇಕಾದ್ ಮಾಡ್ಕೊಂಡು ತಿನ್ನಪ್ಪ.
ತಿಂತೀನಿ, ಆದರೆ ಬೇಜಾರಾಗುತ್ತೆ.
ಏನ್ ಗೊತ್ತಾ ಗೈಸ್, ವೆಡ್ನೆಸ್ಡೇ ಅಮಾವಾಸ್ಯೆ ಇದೆ, ಇವತ್ತು ಸಂಡೇ. ಸೊ ಇವತ್ತೇ ನಮ್ಮನೇಲಿ ಕರಿಯಕ್ಕೆ ಬರ್ತಾವ್ರೆ. ಇವತ್ತು ಅವ್ರು ನಾಳೆ ಬರಬೇಕಿತ್ತು, ನಾಳೆ ಆದರೆ ಎಲ್ಲ ವೆಜ್ಜು ಮನೇಲಿ ಅಂತ ಇವತ್ತೇ ಕರೆಸ್ತಾ ಇದ್ದೀವಿ.
ಆಷಾಢಕ್ಕೆ ನಾನ್ ವೆಜ್ ಮಾಡೋಣ ಇವತ್ತೇ ಬನ್ನಿ ಅಂತ ನಾವು ಹೇಳಿದ್ವಿ. ಅವರು ಬರ್ತಿದ್ದಾರೆ.
ಸೊ ಇವತ್ತು ಮಧ್ಯಾಹ್ನ ಬರ್ತಾ ಇದ್ದಾರೆ.
ಬಂದ್ಬಿಟ್ಟು ಅವ್ರ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ನನ್ನಿಂದ ದೂರ ಮಾಡ್ತಾ ಇದ್ದಾರೆ.
ಏಯ್ ಸಂಪ್ರದಾಯ, ಅದಕ್ಕೆ ಹೋಯ್ತಾ ಇದ್ದೀನಿ.
ಯಾರು ಮಾಡಿದ್ರು ಗೈಸ್ ಇವನ್ನೆಲ್ಲ? ಹೆಂಗೋ ನಾವು ಅಡ್ಜಸ್ಟ್ ಮಾಡ್ಕೊಂಡಿರ್ತೀವಿ, ಈಗ ಮಧ್ಯೆ ಗ್ಯಾಪ್ ಆಗುತ್ತೆ ಮತ್ತೆ. ಆಮೇಲೆ
ಗೈಸ್, ನಾವು ಹೋಯ್ತಿದ್ದೀನಿ ಅಂತ ಬೇಜಾರಿದೆಯೋ ಇಲ್ವೋ, ಇವನಿಗೆ ಅಡುಗೆ ಊಟ ಎಲ್ಲ ಸಿಗಲ್ವಲ್ಲ ಟೈಮ್ ಟೈಮ್ಗೆ ಅಂತ ಬೇಜಾರೈತೆ ಅಷ್ಟೇ.
ನಮಗೆ ಹೋಟ್ಲೇ ಗತಿ. ನಮಗೊಂದು ಆಂಟಿ ಅಂಗಡಿ ಗೊತ್ತು ತಿಂಡಿಗೆ, ಅಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೋತೀವಿ. ಮಧ್ಯಾಹ್ನ ಊಟ ಏನಾದ್ರು ಮಾಡ್ಕೋಬೇಕು
ಮಧ್ಯಾಹ್ನ ಊಟನೂ ಅಲ್ಲೇ ಮಾಡ್ಕೊ, ಆಮೇಲೆ ಒಂದು ಸಂಜೆಗೆ ಬಾ, ನಾನು ಸಾಂಬಾರು ಕೊಟ್ಟು ಕಳಿಸ್ತೀನಿ.
ರಾತ್ರಿ. ಆ್ಯಂಡ್ ಇವಳು ಒಣೆಸಪುರ ಹೋಗ್ತಿಲ್ಲ ಇವಾಗ, ಇಲ್ಲೇ ಸಾತಗಳ್ಳಿ ಇವ್ರ ಮನೆಗೆ ಹೋಗ್ತಿದ್ರು ಮೈಸೂರಲ್ಲೇ.
ಆ್ಯಂಡ್ ನಾನು ಬೆಂಗ್ಳೂರಿಗೆ ಹೋಗ್ತಿದ್ದೀನಿ ಅನ್ಸುತ್ತೆ, ಅದಕ್ಕೆ ಸ್ವಲ್ಪ ಅಣ್ಣ ಅಳ್ತಾವ್ರೆ.
ಬೆಂಗ್ಳೂರಿಗೆ ಹೊಂಟೋಯ್ತಾಳೆ ಗೈಸ್ ನಾನು ಬಿಟ್ಟು. ಅಲ್ಲಿ ಹೋಗಿ ಅವರ ಅಕ್ಕನ ಪಾಪ ಜೊತೆ ಆಟ ಆಡ್ಕೊಂಡು ಜಾಲಿ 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 ಮಾಡ್ಕೊಂಡಿರ್ತಾಳೆ. ಸೊ ಅದಕ್ಕೆ ಅವ್ರ ಅಪ್ಪ ಅಮ್ಮ ಚಂದು ಬರ್ತಾರೆ ಇವತ್ತು ಕರ್ಕೊಂಡು ಹೋಗೋಕೆ. ಅದಕ್ಕೆ ನಿನ್ನೆಯಿಂದನೂ ಕೆಲಸ ಗೈಸ್. ನಿನ್ನೆ ಇವ್ರಿಗೆ ಕೊಟ್ಟು ಕಳಿಸ್ಬೇಕಲ್ಲ, ರಾಣಿ ಮಹಾರಾಣಿಯವ್ರಿಗೆ ಅಲ್ಲಿ ಅಪ್ಪನ ಮೇಲೆ ಕುತ್ಕೊಂಡು ತಿನ್ನಕ್ಕೆ ತಿಂಡಿ ಕೊಟ್ಟು ಕಳಿಸ್ಬೇಕಲ್ಲ, ಅದಕ್ಕೆ ನಾವು ಕರ್ಜಿಕಾಯಿ ಮಾಡಿದ್ದೀವಿ ನಿನ್ನೆ ಎಲ್ಲ ಫುಲ್ 11:30 ಗಂಟ.
ನಿನ್ನೆ ಮಧ್ಯಾಹ್ನ ಅಪ್ಪ ಅಮ್ಮ ಬಂದರು. ನಿನ್ನೆ ರಾತ್ರಿ 11:30 12 ಗಂಟೆ ತನಕ ಕರ್ಜಿಕಾಯಿ ಒತ್ತಿ ಬೇಯಿಸಿ ಚೆನ್ನಾಗಾಗಿದೆ,
ನಾನು ಶಿವಕುಮಾರ್ ಹೆಲ್ಪ್ ಮಾಡ್ದೆ, ನಮ್ಮ ಅಪ್ಪ ಅಮ್ಮ 4 ಜನ ಸೇರ್ಕೊಂಡು ಕರ್ಜಿಕಾಯಿ ಮಾಡಿದ್ದೀವಿ. ಸ್ವಲ್ಪ ಆಗಿದೆ, ಅದು ಚೆನ್ನಾಗಾಗಿದೆ.
ಚೆನ್ನಾಗಾಗಿದೆ.
ಬೆಲ್ಲದ ಕರ್ಜಿಕಾಯಿ ಮಾಡಿದ್ದೀವಿ. ನಾನು ಇನ್ಕ್ಲೂಡ್ ಮಾಡಿಸ್ಬಿಟ್ಟು ಬೆಲ್ಲದ ಕರ್ಜಿಕಾಯಿ ಮಾಡಿಸ್ದೆ ಸಕ್ಕರೆ ಬದಲು, ಸಕ್ಕತ್ತಾಗೈತೆ. ಆ್ಯಂಡ್ ಇವಾಗ mutton chicken, mutton sambar, chicken chops, ghee rice, ಮುದ್ದೆ, ಮೊಟ್ಟೆ, ಇಷ್ಟು ಅಡುಗೆ ಮಾಡ್ತಾಯಿದ್ದೀವಿ
chicken chop ಇಷ್ಟು ಇಷ್ಟು ಮಾಡ್ತಾ ಇದ್ದೀನಿ. ಏನಿಲ್ಲ, ಕ್ಯಾಶುವಲ್. ನಾನು ಒಬ್ಬಳೇ ಮಾಡ್ತಾ ಇದ್ನಲ್ಲಮ್ಮ ಇದನ್ನೆಲ್ಲ, ಮಾಡಿಲ್ವಲ್ಲ ನಾನು.
ಈಗ ಬಟ್ 10 ಜನಕ್ಕೆ ಮಾಡ್ತಾಯಿದ್ದೀವಿ. 10 ಜನ ಅಡುಗೆ ಊಟ ಮಾಡ್ತಾರೆ ನಮ್ಮ ಮನೇಲಿ ಇವತ್ತು. ಅಪ್ಪ ಅಮ್ಮ ನೆನ್ನೆನೇ ಬಂದರು ಗೈಸ್. ಸೊ ಇವತ್ತು ಇವ್ರ ಅಪ್ಪ ಅಮ್ಮ ಬರ್ತಾರೆ, ಇವಳನ್ನ ಕರ್ಕೊಂಡು ಹೋಗ್ತಾರೆ ನನ್ನಿಂದ.
ಏಯ್ ಸೊ ಎಲ್ಲ ರೆಡಿ ಮಾಡ್ಕೊತಾ ಇದೀವಿ. ಇನ್ನೂ ತಿಂಡಿ ತಿಂದಿಲ್ಲ ಗೈಸ್.
ಇನ್ನೂ ತಿಂಡಿ ತಿಂದಿಲ್ಲ ಗೈಸ್.
ತಿಂಡಿಗೆ ಗೀ ರೈಸ್ ಚಾಪ್ಸ್ ಮಾಡ್ತಾ ಇರೋದು.
ಟೈಮ್ 11:30 ಆಗಿದೆ. ಸೊ ಗೀ ರೈಸ್ ಚಾಪ್ಸ್
ಏನಕ್ಕೆ ತಿಂದಿಲ್ಲ ಅಂದರೆ ಮನೆ ಇಂಚಿಂಚಿನೂ ಕ್ಲೀನ್ ಮಾಡ್ತಾ ಇದ್ವಿ.
ಎಸ್ ನೋಡಿ, ಪಾರ್ಕಿಂಗ್ ಎಲ್ಲ ಕ್ಲೀನ್ ಮಾಡಿ.
ಪಾರ್ಕಿಂಗ್ ಕ್ಲೀನ್ ಮಾಡಿದ್ರು ಗಾಳಿಗೆ ಎಲೆ ಎಲ್ಲ ಬಂದ್ಬಿಟ್ಟಿದೆ. ಪಾರ್ಕಿಂಗ್ ಎಲ್ಲ ಪಾಪ ಅಕ್ಕ ಬಂದಿದ್ರು, ಅಕ್ಕ ಬಂದಾಗೆಲ್ಲ ಕೆಲಸ ಮಾಡ್ತಾರೆ ಪಾಪ. ಅವರೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ರು. ಒಳಗಡೆ ಒರೆಸಿ ಗುಡಿಸಿ ದೇವಮನೆ ಎಲ್ಲ ಕ್ಲೀನ್ ಮಾಡಿದ್ ನಾನು, ಪೂಜೆ ಎಲ್ಲ ಆಯ್ತು.
ಪೂಜೆ ಆಯಿತು, ನಾನು ಮಂಗಳಾರತಿ ಮಾಡಿದೆ. ಅದಕ್ಕೆ ಕುಂಕುಮ ಹಚ್ಕೊಂಡು
ತಿಂಡಿ ರೆಡಿ ಆಗ್ತಾ ಇದೆ, ಇನ್ನೊಂಚೂರು ಫೈನಲ್ ಸ್ಟೇಜ್ ಅಲ್ಲಿ ಇದೆ.
ಶಿವಕುಮಾರ್ ಬಂದನೆ, ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಕಾವು ಕಾವು ಅಂತವನೆ. ಅವ್ನ ಬಾಯಿಗೆ ಹಾಕ್ಬೇಕು ಈಗ ಊಟನ, ನಾನು ಮಾಡಬೇಕು, ನನಗೂ ಹೊಟ್ಟೆ ಹಸಿತೈತೆ.
ಸೊ ಬನ್ನಿ ಒಳಗೆ ಎಲ್ಲ
ಹೆಂಗಾಗುತ್ತೆ ಏನೇನು ಅಂತ ತೋರಿಸ್ತೀವಿ. ಸೊ ಇಲ್ಲಿ ನಮ್ಮಕ್ಕ ಅಡುಗೆನ ವಹಿಸ್ಕೊಂಡವ್ರೆ. Chicken chops ghee rice ready ಮಾಡೋರೆ ಆಲ್ರೆಡಿ ತಿಂಡಿಗೆ. ಇದು ಗೀ ರೈಸ್, ಚಿಕನ್ ಚಾಪ್ಸ್ ಇನ್ನೂ ಲಾಸ್ಟ್ ಫೈನಲ್ ಟಚ್ ಬೈತಾ ಇದೆ. ಅಕ್ಕ ಇನ್ನೂ ನಾನು ಅದು ಚಿಕನ್ ಚಾಪ್ಸ್ ಎಣ್ಣೆ ಆಯ್ತಾ ಇದೀರ ಅಂತ ಗಾಬರಿ ಹಾಕ್ಬಿಟ್ಟೆ. ಗೀ ರೈಸು, ಗೀ ರೈಸ್ಗೋಸ್ಕರ ಕಾಯ್ತಾ ಇರೋ. ಗೀ ರೈಸ್ ಕಾಯ್ತಾ ಇದೆಯಾ ಮಗ? ಹೊಟ್ಟೆ ಹಸ್ತಿಲ್ಲ ಮಗ? ಮನೇಲಿ ಮಸಾಲೆ ಹೋಗ್ಬಿಟ್ಟು ಬಿಟ್ಟು ಬಂದಿದ್ಯಾ?
ಹ್ಞೂ, ನನಗಿಂತ ಮುಂಚೆ ಇಟ್ಕೊಬಿಡ್ತೀಯ ಅಂತ ಅಂತಾನೆ ಇಟ್ಕೊಂಡಿಲ್ಲ ಇನ್ನು. ಗೈಸ್ ಏನಂದ ಗೊತ್ತಾ, ನಾಳೆ ಎಲ್ಲ ನಮ್ಮಲ್ಲೇ ಮಗ, ಬೆಳಗ್ಗೆ ಬೇಗ ಬಂದ್ರು, ತಿಂಡಿಯಿಂದ ಸಂಜೆವರೆಗೂ ಊಟ ಮಾಡ್ಬಿಡುವೆ ಅಂತ ಅಂದ. ಟೈಮ್ ತೋರ್ಸ ಅಲ್ಲಿ 11:45, ಇನ್ನೂ ತಿಂಡಿ ಕೊಟ್ಟಿಲ್ಲ.
ಇನ್ನೂ ತಿಂಡಿ ಕೊಟ್ಟಿಲ್ಲ. ಅದಕ್ಕೆ ಮಗ ಮುಂದೆ
ಒಳ್ಳೆ ಮಸಾಲೆ ಉಪ್ಪಿಟ್ಟು, ಕೇಸರಿ ಬಾತು ಎಲ್ಲ ಮಾಡಿ.
ಮಾ ತಿಂದಿರ್ತಾನೆ ಕಣ್ಮಿ, ತಿಂದಿರ್ತಾನೆ, ಸುಳ್ಳು ಹೇಳ್ತಿರೋದು.
ನಾನು ನಿನ್ನಂಗೆ ಸುಳ್ಳು ಹೇಳಲ್ಲ, ತಿಂದ್ರೆ ತಿಂದೆ ಅಂತೀನಿ.
ಹ್ಞೂ ಕೊಡು ಮಮ್ಮ.
ಚಿಕನ್ ಮಾಡಿರೋ ಉಪ್ಪಿಟ್ಟು ತಂದು ಕೊಡ್ತಾರ?
ಕೊಡ್ಬೇಕಪ್ಪ, ತಿಂತೀವಿ. ಕೈ ತೊಳ್ಕೊ ಆಯ್ತು ತಿನ್ನುವಂತೆ. ನಮ್ಮಪ್ಪ ಏನಪ್ಪ ಹೆಂಗ್ ನಡೀತದೆ? ಬೆಳಗ್ಗೆ ನಾವು ನಮ್ಮಪ್ಪ ಎಲ್ಲ ಹೋಗಿ ಮಟನ್ ಚಿಕನ್ ತರಕಾರಿ ಎಲ್ಲ ತಗೊಬಂದ್ವಿ. ಆ್ಯಂಡ್ ಇವಾಗ ತಿಂಡಿ ತಿನ್ನೋ ಸಮಯ. ನಮ್ಮ ಮಮ್ಮಿನೇ ಫಸ್ಟ್ ತಿಂತಾರೆ. ಚೆನ್ನಾಗೈತೆ ಮಮ್ಮಿ ಗಿರೀಸು? ಚೆನ್ನಾಗೈತಂತೆ, ನಾವು ತಿನ್ನಬೇಕು. ಆ್ಯಂಡ್ ಶಿವಕುಮಾರ್ ಏನು ಬಿಡಲ್ಲ, ಎಲ್ಲಾದ್ರೂ ತಿಂತಾನೆ.
ಏನು ಮಾತಾಡಂಗಿಲ್ಲ, ಬಂದು ಇಟ್ಕೊಬಿಡ್ತಾನೆ.
ತಿನ್ನೋ ಟೈಮಲ್ಲಿ ಹಿಡ್ಕೊಬಾರ್ದ ಮಗ, ಕಣ್ಣಾಕ್ಬಿಡ್ತಾರೆ ಶಿವಕುಮಾರ್ಗೆ ಅಂತ.
ಊಟ ಮಾಡಕ್ಕೆ ಬಿಡಲ್ಲ.
ಬಿಚ್ಚಿದ ಹೋಲಿ ರಿಟೈನರು, ಅದಕ್ಕೆ ಮಾತಾಡ್ತಿದ್ದೆ, ತೊದಲ್ತಾ ಇಲ್ಲ ನೀನು.
ಸ್ಪಷ್ಟವಾಗಿ ಮಾತಾಡ್ತಿರೋದು.
Ghee rice chicken chops the world's best combination, ಸಕ್ಕತ್ತಾಗಿರುತ್ತೆ. ಅರ್ಧ ಲೋಟ ತಿನ್ನೋರು ಒಂದು ಲೋಟ ಅಕ್ಕಿ ಅನ್ನ ತಿಂತಾರೆ ಚಾಪ್ಸ್ ಜೊತೆ ಗೀ ರೈಸ್ನ, ಅಷ್ಟು ಚೆನ್ನಾಗಿರುತ್ತೆ. ವೆಜ್ ಅವ್ರು ಬೈಕಬೇಡಿ ಪ್ಲೀಸ್.
ಯಾವಾಗಲೂ ಇದನ್ನೇ
ತೋರಿಸಿ ತೋರಿಸಿ ಚಿಕನ್ ಮಟನ್ ಎಷ್ಟು ತೋರಿಸ್ತೀರಾ, ನಮಗೂ ಸಾಕಾಗೈತೆ ಅಂತ ಅನ್ಕೋಬೇಡಿ. ನಾವು ಇದೇ ಸಂಡೇ ಆದರೆ ತಿನ್ನೋದು.
ಬನ್ನಿ ಸುಡುತ್ತೆ. ಅವ್ರೆಲ್ಲ ಕೆಳಗೆ.
ಹೇ ಶಿವಕುಮಾರ್ ಕುಡಿ ಪಾಪ.
ದೊಡ್ಡವ್ರು ತಿನ್ಬೇಕು.
ಲೋ ಬುಡ ಹೋಗ್ಲಿ.
ಮೊದಲು.
ಲೋ ನಾಟಕ, ಲೋ ನಾಟಕ ಎಲ್ಲ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡು.
ಇಲ್ಲ, ಇವ್ರು ವಿಡಿಯೋ ನೋಡಕ್ಕೆ ಕೊಡ್ತಾ ಇರೋದು ನನ್ಗೆ.
ನಾಟಕ ಎಲ್ಲ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡು ಮಗ, ನಮ್ಮನೇಲಿ ಮಾಡ್ಬೇಡ.
ಯಾವ ಕಲಾಕ್ಷೇತ್ರ?
ರವೀಂದ್ರ ಕಲಾಕ್ಷೇತ್ರ.
ರವೀಂದ್ರ ಕಲಾಕ್ಷೇತ್ರ.
ಚಿಕನ್ ಮಸಾಲ ಪುರಿ ಉಪ್ಪಿಟ್ಟು ಕೇಸರಿ ಬರ್ತೀನಿ ಆಂಟಿ, ನಂಗೆ ಬೇಡಿ ಅಂದ್ರನ್ನ.
ಹಂಗನ್ನ ಸರಿ.
ಏಯ್ ಒಂಚೂರು ಸ್ಮೆಲ್ ಮಾಡ್ಕೊಳ್ಳೋ ಅಲ್ಲಿ.
ಬರೀ ವಾಸನೆ ಕೊಡ್ತಾ.
ಶಿವಕುಮಾರ್ ಶಿವಕುಮಾರ್ ನೋಡ್ಕೊಳ್ಳಿ ನೀವು ಹೆಂಗ್ ಕೂತ್ಕೋತೀರಾ ಅಂತ ತೋರಿಸ್ತಾರೆ ಗಗನ್ ಅವ್ರು.
ನಾನು ಕುತ್ಕೊಳ್ಳೋದು ಹಿಂಗೆ ಗೈಸ್, ಬೀನ್ ಬ್ಯಾಗ್ ಮೇಲೆ ಹಿಂಗೆ ಕುತ್ಕೋತೀನಿ. ಶಿವಕುಮಾರ್
ಹ್ಞೂ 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 ಹ್ಞೂ.
ನಿಜ ಹಂಗೆ.
ಸ್ವಲ್ಪ ನೆಲಕ್ಕೆ ಹೋಗ್ಬಿಟ್ಟು ಇಲ್ಲಿ ಬೇಕು ಅವ್ರಿಗೆ.
ಬೀನ್ ಬ್ಯಾಗ್ ಕುತ್ಕೊಳ್ಳೋದು ಗೊತ್ತಿಲ್ಲ ಅವಳಿಗೆ.
ಹ್ಞೂ, ನಿಜ ನಿಜ.
ಕೂತ್ಕೊಳ್ಳೋದು ಕರೆಕ್ಟು.
ನಿಜ ನಿಜ.
ಕೂತಿದ್ದಲ್ಲ ಮೇಲ್ಗಡೆ ತೊಪ್ಪೆ ಮೇಲೆ ಕೂತ್ಕೊಂಡಂಗೆ ಹಂಗ್ ಕೂತ್ಕೋಬಾರ್ದು.
ಅಲ್ಲ, ಹಿಂದೆಗಡೆನೆ ಗೋಡೆ ಇದೆ.
ಹಿಂಗ್ ಕೂತ್ಕೊಂಡ್ರೆ ಒಂದ್ ವಾರನೂ ಒಂದ್ ವಾರನೂ ಬರಲ್ಲ ಮಗ ಬೀನ್ ಬ್ಯಾಗು.
ಯಾರು ಕರೆಕ್ಟ್ ನೀವೇ ಹೇಳಿ.
ಕುತ್ಕೊಳ್ಳೋದು ಒಂದೇ.
ಹ್ಞೂ, ನೆಲದ ಮೇಲೆ
ಎದ್ದೇಳೋಕೆ ಕಷ್ಟ.
ಪಾಪ ಶಿವಕುಮಾರ್ ಗೊತ್ತಿಲ್ಲ. ಲೋ, ಬೀನ್ ಬ್ಯಾಗ್ ಅಂಕಲ್ ಕೂತ್ಕೊಬೇಡ ಮಗ.
ಕೂತ್ಕೊಳ್ಳಲ್ಲ ಮಗ ನಾನು.
ಒಂದ್ ವಾರ ಕಾಳಾಯ್ತದೆ.
ಬೀನ್ ಬ್ಯಾಗ್ ನೀವೊಂದು ಬೀನ್ ಬ್ಯಾಗ್ ಬೇಕಲ್ವಾ ಕೇಳ್ಕೊಂಡಿದ್ದೀರಾ?
ಬೇಡ ಬೇಡ, ಏ ಬೇಡ ಬೇಡ ಬೇಡ.
ಇಂಪೋರ್ಟೆಡ್ ಟ್ವಿನ್ ಬೀನ್ ಬ್ಯಾಗ್ ತಂದ್ಕೊಡ್ತಾರಂತೆ.
ಇಂಪೋರ್ಟೆಡು.
ಇಂಪೋರ್ಟೆಡ್.
Imported spelling.
ಏನಂದ್ರೆ?
ಎಲ್ಲ ಜಪಾನ್ ಏನೇನೋ ಎಲ್ಲ ಹೇಳ್ಬಿಟ್ಟು ಹೋಗೋನ್ಗ, ಎಲ್ಲ ಬ್ಯಾಗ್ ಹಾಕೊಂಡು ಬಿಡೋಣ.
ಏಯ್.
ಅಲ್ಲ, ಏನ್ ಹೊತ್ಕೊಂಡು ಫೋನಲ್ಲಿ ಎಲ್ಲರೂ ಕೇಳ್ಕೊಂಡಿದ್ದು ಎಲ್ಲಿಟ್ಟಿದೆ ಯವ್ವ ಅಂತ ಏನು
ಹ್ಞೂ, ಎಲ್ಲ ಹೇಳ್ಬಿಟ್ಟು ಹೋಗಮ್ಮ, ಗೊತ್ತಾಗಲ್ಲ ನನಗೆ. ಎಲ್ಲೆಲ್ಲಿ ಇಟ್ಟಿದ್ಯಾ ಆಮೇಲೆ?
ಇಷ್ಟ್ ದಿನ ಇದ್ರು ಎಲ್ಲಿ ಏನಿದೆ ಅಂತ
ದುಡ್ಡು ಎಲ್ಲಿಟ್ಟಿದೆ ಹೇಳ್ಬಿಟ್ಟು ಹೋಗು ಫಸ್ಟು.
ದುಡ್ಡು ಸಚಿನ್ ಅವ್ರ ಅಕೌಂಟ್ ಅಲ್ಲಿ.
ಅದೇ.
ಎಲ್ಲಿ ಏನಿಟ್ಟಿದೆ ದೇವರಾಣೆ ಗೊತ್ತಿಲ್ಲ ನನಗೆ.
ಫೋನ್ ಮಾಡು ಒಂದ್ಸತಿ ಜಾಡ್ಕೊಂಡಿದ್ದೀನಿ ಆಮೇಲೆ ಅಲ್ಲಿಂದಾನೆ ಹುಡಿಕೋಬೇಕು.
ಎಲ್ಲ ಎಲ್ಲ ಕಿತ್ತೆಸ್ತಿರ್ತೀನಿ, ಏನಕ್ಕೆ ಸಿಕ್ಕಿಲ್ಲ ಅಂದ್ರೆ ವಾರ್ದ ಎತ್ತಾಕಿರ್ತೀನಿ, ಸಿಗ್ತಾ ಇಲ್ಲ ಅಂತ ಕೋಪಕ್ಕೆ.
ಅಲ್ಲ, ಉಪ್ಪು ಅಲ್ಲೈತೆ ನೋಡು, ಅಲ್ಲೈತೆ ನೋಡು, ಇಲ್ಲ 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 ಅಂತ ಎಲ್ಲ ಕಬಡು ತೋರ್ಸೋದು. ಹಿಂಗೆ ಏನ್ ಎಲ್ಲಿದೆ ಏನೋ ಗೊತ್ತಿಲ್ಲ.
ಗೊತ್ತಿಲ್ಲ ನಮ್ಗೆ, ನಾವು ತಲೆ ಕೆಡ್ಸ್ಕೊಂಡಿಲ್ಲ.
ಏನಿಲ್ಲ, ಅರ್ಧ ಬರೋ ಪಾರ್ಸಲ್ ತಂದು ಕೊಡು ಅಷ್ಟೇ ಅಷ್ಟೇ ದಿನಕ್ಕೆ ಹಂಗೆ ನೋಡ್ಕೋ.
ಹ್ಞೂ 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 ನಿಮ್ಮ ಮನೆ 18 ಕಿಲೋಮೀಟರ್ ಐತೆ ಇಲ್ಲಿಂದ ಸಾತಗಳ್ಳಿ.
ಮನೆಯಿಂದ ಆಚೆಗೆ ಬರಲ್ಲ.
9 ಕಿಲೋಮೀಟರ್ ನೀವಾ, 9 ಕಿಲೋಮೀಟರ್ ನಾವು ಬರ್ತೀವಿ.
ಏತರ ಕೊಡು ನಾನು.
ಇದೆ ಏತ ನೀನ್ ತಗೋಯ್ತ್ಯಾ?
ಹ್ಞೂ, ತಗೋತಾಳೆ.
ಇವನ್ ಬುಲೆಟ್ ಆಗತಿ.
ಏನ್ ಕಾರ್ ಹೋಯ್ತಾರೆ ಇಲ್ಲಿ ಬರೀ ತಗೋದು.
ಬುಲೆಟ್ ಇವನ್ಗೆ ಅಂತ.
ಇಲ್ಲ.
ಏತರ ಅವಳು ತಗೋತಿಲ್ಲ.
ಎಂತ ಕಾರ್ ಹೋಯ್ತಾವ.
ಅವ್ರ ಅಪ್ಪ ಬಂದು ಕಾರಲ್ಲಿ ಕರ್ಕೊಯ್ತಾರೆ ಕಣೋ, ಏತರ ಯಾಕೆ ಅವಳಿಗೆ?
ಏತರ ಅವಳಿಗೆ ಅಂತ ಮಗ ಕೊಟ್ಟು ಕಳ್ಸು.
ಕೊಟ್ಟು ಕಳ್ಸು, ತಗೋಲಿ.
ಹ್ಞೂ, ತಗೋಲಿ.
ಅದೇ ತಗೋಗಲ್ಲ ಅವಳು.
ನೀನ್ ನಡ್ಕೊಡು.
ನಾಳೆ ಬಂದು ತಿಂಡಿ ಮಾಡ್ಬಿಟ್ಟು ತಗೊಂಡೋಗಿ ಪುನಃ ಚಾರ್ಜರ್ ತಲೆ ಬಂದು ಅಡುಗೆ ಮಾಡ್ಬಿಟ್ಟು.
ಇವನ್ ಬೇಕಾದ್ರೆ ಏನಾರ ಕೊಟ್ಟು ಕಳ್ಸ್ಬಿಟ್ಟು, ಹ್ಞೂ ಒತ್ಕೊಂಡ್ ಒಂದ್ಸತಿ ಬಂದ್ಬಿಟ್ಟಮ್ಮ ಅಡಿಗೆ ಮಾಡ್ಬಿಡೋಗಮ್ಮ ಅಂತ ಬೇಕಾದ್ರೆ.
ಹ್ಞೂ, ಏತರ ಐತಲ್ಲ.
ಏತರ ಸುಮ್ ಸುತ್ತು.
ಒಳ್ಳೆ ಹುಡ್ಗ ಮತ್ತೆ ಗೌಡಾಸ್ನೆ ಇದ್ ಮಾಡಿದ್ರೆ ನಮ್ಮಪ್ಪ ಹೇಳ್ತಿರೋರು ಯಾವಾಗ್ಲೂ, ಅಂದ್ರೆ ಲವ್ ಮಾಡ್ಬಾರ್ದು, ಆದ್ರೆ ಯಾರ್ದೋ ಒಂದ್ ವಿಷಯಕ್ಕೆ ಕೂಲಿ ಮಾಡೋನ್ನಾದ್ರೂ ಮದ್ವೆ ಮಾಡ್ಕೊಡ್ತೀನಿ, ಆದ್ರೆ ಈ ಪಾಶ್ ಆಗಿ ತಂಗ್ ತಂಗ್ಲಂಗ ಆಡೋರ್ಗೆಲ್ಲ ಕೊಡಲ್ಲ ಅಂತ ಯಾರ್ದೋ ಬೇರೆಯವ್ರ ವಿಷಯಕ್ಕೆ ಎಲ್ಲೋ ಹೇಳ್ತಿದ್ ನೆನಪು. ಅದನ್ನ ಅಷ್ಟೊತ್ತಿಗೆ ನಾನು ಲವ್ ಮಾಡೇ
ಮುಂದಕ್ಕೆ ಹೊಂಟೋಗ್ರೆ ಆಳೆ ಮುಂದೆ.
ಇಲ್ಲ, ಅವಾಗ ಆಗ್ಲೇ ಲವ್ ಮಾಡ್ಬಿಟ್ಟಿದ್ವಿ.
ಆಗ ಉಪ್ಪು ಅನ್ಸ್ತಲ್ವಾ?
ಅಲ್ಲ, ನನಗೆ ನಂಬಿಕೆ ಇತ್ತು ನಮ್ಮ ಪಪ್ಪ ಒಳ್ಳೆ ಹುಡ್ಗ ಆದ್ರೆ ಕೊಡ್ತಾರೆ ಅಂತ.
ನಮ್ಮನೇಲಿ ಎಲ್ಲ ಕೇಳ್ತಾರೆ, ಹೆಂಗ್ ನಿಮ್ಮ ಅಪ್ಪನ ಇಬ್ಬರಿಗೂ ಲವ್ ಒಪ್ಕೊಂಡ್ಬಿಟ್ರು ಅಂತಾರೆ, ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಅಂತ ಹೇಳೋರು.
ಹ್ಞೂ, ಅದೇ ಯಾವ ಸಿಕ್ತಪ್ಪ, ಏನು ಮಾಡವ ಹಿಂಗಾಗಿ ಈ ಥರ ಕಲ್ತಿದ್ರ.
ಅಲ್ಲ, ಫಸ್ಟು
ನಮ್ಮಪ್ಪ
ಏಯಪ್ಪ.
ರಾಜೇಗೌಡ್ರ ಮಲ್ಲೂ ಅಷ್ಟೇ, ಸಚಿನ್ ಮಲ್ಲುವೆ ಫಸ್ಟ್ ಅವ್ರ ಅಣ್ಣನ ಲವ್ ಮಾಡಿರೋದು ಆಗಿರ್ಲಿಲ್ಲ ಅಂದಿದ್ರೆ ನೀವು ಇವನ್ಗೂ ಆಟ ಆಡಿಸ್ರಿ ಸ್ವಲ್ಪ.
ಹಾಂ ಹಾಂ,
ಧೈರ್ಯ ಇರ್ತಿರ್ಲಿಲ್ಲ.
ಇಲ್ಲ ಇಲ್ಲ, ಅವಳು ನಮ್ಮ ಮನೆಗೆ ಬಂದಾಗಲೇ ಇವಳೇ ಮಾಡ್ಕೊಂಡು ನಾನು ನನ್ನ ಕಡೆ ಎಂದಿದ್ದು ಹೇಳು
ಇಲ್ಲ, ನಮ್ಮ ಮ್ಯಾಟ್ರಿಗೆ ಒಪ್ಕೊಳ್ಳೋರು.
ಫಸ್ಟ್ ಟೈಮ್ ಬಂದಾಗ್ಲೇ
ಕೇಳ್ಬೇಕಾರ. ಹಾಂ, ಇಬ್ರು ಗಗನ ಬಂದಾಳೆ ನಮ್ಮ ಮನೆಗೆ ಫಸ್ಟು.
ನಮ್ಮ ಮನೆಗೆ
ಆಮೇಲೆ ನಮ್ಮಪ್ಪನುವೆ, ನಮ್ಮಪ್ಪನ ತಲೆಯಲ್ಲಿ ಅದಿತ್ತೋ ಏನೋ ಗೊತ್ತಿಲ್ಲ, ಆ ಮನೆ ಗೃಹ ಪ್ರವೇಶಕ್ಕೆ ಇವ್ನು ಬಂದಿರ್ಲಿಲ್ಲ. ನಮ್ಮ ಫ್ಯಾಮಿಲಿ ಅವರೆಲ್ಲ ಬರ್ತಾರೆ, ನೀನ್ ಲೇಟಾಗಿ ಬಾ ಅಂತ ಹೇಳಿದ್ರೆ ಸಂಜೆ ಬಂದಿದ್ದ ಮೈಸೂರು ಮನೆ ಗೃಹ ಪ್ರವೇಶಕ್ಕೆ.
ಮೈಸೂರು ಮನೆದು
ಅವಾಗ ಕೇಳಿದ್ರು, ಏನ್ ಮಗನ್ ತರ ಬಂದ್ ನಿಂತ್ಕೊಂಡು ಓಡಾಡ್ಬೇಕು, ಇಷ್ಟ ಲೇಟಾಗಿ ಬರೋದಾ ಅಂತ ನಮ್ಮಪ್ಪ ಇವ್ನಿಗೆ ಕೇಳಿದ್ರು.
ಹ್ಞೂ
ಮೀಟ್ ಆಗಿರೋದೇ ಒಂದ್ ಎರಡ್ ಸತಿ, ನಮ್ಮಪ್ಪ ನೋಡಿರೋದು ಒಂದ್ ಎರಡ್ ಸತಿ ಅಷ್ಟೇ.
ಹಾಂ ಹಾಂ
ಎಲ್ಲ ಋಣಾನುಬಂಧ ರೂಪೇ ನಮಗ.
ಫಸ್ಟ್ ಸತಿ
ಗೊತ್ತಾ ಬತ್ತ ಬತ್ತ ಅದ ನಮ್ಮ ಅಪ್ಪ ಆವಾಗಲೇ ಕೇಳಿದ್ರು ಕಣ, ಅವಳು ನಿನ್ಕಿಂತ ದೊಡ್ಡೋಳ ಚಿಕ್ಕಳ ಅಂತ ಕೇಳಿದ್ರು.
ಹ್ಞೂ, ನಮ್ಮ ಮನೆ ಬಂದಾಲೆ ಓಕೆ ಅಂದಿದ್ದೆ ನಾನು.
3-3 ತಿಂಗಳು ಹೆಚ್ಚು ಕಡಿಮೆ ಅಂತ ಗೊತ್ತಾಗಿತ್ತು.
ನಾನು ಅವತ್ತೇ ಓಕೆ ಏನಾದ್ರೆ ಕಾಲಿಗೆ ಪಡಿದ್ದ ಅತ್ತ ಇತ್ತ ಕಾಲಾಗ್ತಿದ್ದೆ ಹೊಲ್ಕೊಂಡ್ರೆ.
ಸಣ್ಣಕ್ಕಿಲ್ಲ.
ಹೊಲ್ಕೆಲ್ಲ ಬಂದಿದ್ದ ಶುಂಠಿ ಹಾಕಿದಾಗ.
ಗಿಣಿಮವ್ರ ಕೈಲೇ ಟೀ ಕೊಡ್ತಾರೆ ಸಂಬಳ.
ಓಸಿ ಆಟ ಆಡಿದ್ಯಮ್ಮ ನೀನು, ನೀನ್ ಸಾಮಾನ್ಯ ನೀನು.
ಶುಂಠಿ ಹಾಕಿದ್ದಿಲ್ಲ ರೀ, ಕಳೆ ಕಿಡ್ತಾ ಇರು. ಏಯ್
ಸಣ್ಣಕ್ಕಿದ್ದೆ ಆಗ.
ಹಾಂ
ಸೋಡಾ ಬುಡ್ಡಿ.
ಆಮೇಲೆ ಮನೆ ಮುಂದೆ ಶೆಡ್ ಎಲ್ಲ ಹಾಕಿರ್ಲಿಲ್ಲ.
ಹಾಂ, ಸೋಡಾ ಪುಡಿ ಗ್ಲಾಸ್ ಬರುತ್ತೋ.
ಆಮೇಲೆ ಇವ್ರ ಅಜ್ಜಿ, ಅವ್ರ ಅಮ್ಮ ಅಜ್ಜಿ ಇದ್ರು, ಅಲ್ಲಿ ಅಂಗಡಿ ಇತ್ತು.
ಹಾಂ, ಹ್ಞೂ, ಇದ್ದರು. ಹಾಂ, ಅದೇ ಶುಂಠಿ ಕಾಳು ಕಿಟ್ಟಿದ್ರು ಅಲ್ಲಿ ಬಂದ ಕೊನೆ ಗಂಟ.
ಆನೆ ಶುಂಠಿ ಕಳೆ ಕಿಡ್ತೇರಿ ನಾವು.
ಶುಂಠಿ ಕಳಕಿದ್ರು ಅಲ್ಲಿ ಗಂಟಕ್ಕೆ ನಮ್ಮ ಹೊಲದ ಕೊನೆ ಗಂಟೆ ಕರ್ಕೋಗಿ ನಾವು
ಮನೆ ತನಕ ಹೋಗಿದ್ದೆ.
ಹಾಂ, ಹೋಗಿದ್ದೆ ನೋಡಿಯಪ್ಪ,
ನಮ್ಮ ಅಮ್ಮನ ಅಲ್ಲಿ ಗಂಟ ಹೋಗಿದ್ದು.
ಎಲ್ಲ ಎಲ್ಲ ಫೋಟೋ ತೆಗಿಸ್ಕೊಂಡಿದ್ದಿ ನಾನು, ಸಿದ್ದು ಅಣ್ಣ.
ಈಗೆಲ್ಲ ನಿಜ.
ಫೋಟೋ ತಗೊಂಡಿದ್ವಿ, ಅದು
ಸಿದ್ದು ಅಣ್ಣ ಅವಾಗ ಹೆವಿ ಕ್ಲೋಸ್, ಸಿದ್ದು ಅಣ್ಣನೇ ಕರ್ಕೊಂಡು ಹೋಗಿದ್ ಮನೆಗೆ.
ಹಾಂ, ಅವನು ಇದ್ದ ಅವನ ಜೊತೆ.
ಈಗ ಆಯ್ತು, ಇವಳು ಗೌಡ ಸ್ಥಳ ಅಂದಿದ್ರೆ ಒಪ್ಪತ್ತಿದ್ರ?
ಆಯ್ತು, ಹೆಂಗಪ್ಪ ರೀ.
ಗೌಡ ಸಲ್ಲ ಅಂದಿದ್ರೆ ನಾವು ಮುಂದೂನೇ ಒಲಿತಾ ಇರ್ಲಿಲ್ಲ.
ನಾವೇ ತೋರಿತಾರಿಲ್ಲ. ಸ್ವಲ್ಪ ದಿನ ಹೋಯ್ತೀನಿ ಅಂತ ತಾನೇ ಹೇಳಿರೋದು.
1 month.
One month ಹೋಗೋಕ್ಕೆಲ್ಲ ಇಷ್ಟು ಬಟ್ಟೆ ತಗೊಂಡಿದ್ದೀರಮ್ಮ ನೀನು.
ಎಸ್,
ಆ ಜೌಕ್ ಬ್ಯಾಗ್ ತುಂಬ ತಗೊಂಡಿದ್ಯಾ? ಜೌಕ್ ಬ್ಯಾಗ್ ಮಾತ್ರ ಬಿಡಲ್ಲ,
ಜೌಕ್ ಬ್ಯಾಗ್ ತುಂಬ ಏನು ತಗೊಂಡಿಲ್ಲ. ಅದು ಇದು ಚಿಕ್ಕಪ್ಪ
ಅದು ಆ ಬ್ಯಾಗ್ ತುಂಬ ತಗೊಂಡಿದ್ಯಾ?
ಬಟ್ಟೆ ಬೇಕಲ್ಲ ಬಟ್ಟೆ.
ಅದರಲ್ಲಿ ಇಬ್ಬರು ಬಟ್ಟೆ ತಗೋಬೋದು, ಒಬ್ಬಳೇ ಬಟ್ಟೆ ತಗೊಂಡಿದ್ದಿಲ್ಲಮ್ಮ.
ಇಬ್ರು ಬಟ್ಟೆ 3 ದಿನಕ್ಕೆ ಹೋಗಿ ತಗೊಂಡು ಹೋಗ್ತೀವಿ. ನಂದು 1 ತಿಂಗ್ಳಿಗೆ ಬಟ್ಟೆ.
ಒಂದು ಬಟ್ಟೆ, ಮೈ ಗಾಡ್, ನಿಜ ಹೇಳ್ತಾ ಇದೆಯಾ?
ನಿಜ
ಆಯಿತು, ಡ್ಯಾಡಿ ಜೊತೆ enjoy.
Guys, first time experience. ನಾನು ಮದುವೆ ಆದಾಗಿಂದ ಸಚಿನ್ ಒಂದಿನನೂ ಬಿಟ್ಟಿಲ್ಲ.
ಚಿನ್ನ ಬಿಟ್ಟು ಮಾರ್ಕೆಟ್ಗೂ ಹೋಗಿಲ್ಲ,
24/7 ಜೊತೆಗಿರ್ತೀವಿ. ಒಂದೇ ಒಂದು ನೈಟ್ ಇವರು ಫ್ರೆಂಡ್ಸ್ ಜೊತೆ ಹೊರಗೆ ಹೋಗಿದ್ರು, ಅದು ಚನ್ನಪಟ್ಟಣ ಹೋದಾಗ. ಬಿಟ್ಟೇ ಇಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ ಹೆಂಗಿರ್ತೀವಿ ಬಿಟ್ಟು ಅಂತ. ತುಂಬ ಬೇಜಾರಾಗ್ತದೆ ಕಳ್ಸ್ಕೊಡೋಕ್ಕೆ,
ಎಸ್,
ಬಟ್
ಎಕ್ಸ್ಪೀರಿಯನ್ಸ್ ಮಾಡಬೇಕು. ಬಿಟ್ಟಿದ್ದಿಲ್ಲ ಇಲ್ಲಿ ತನಕ, ನೋಡಬೇಕು. ಮದುವೆ ಆದ್ಮೇಲಂತೂ ಬಿಟ್ಟೇ ಇಲ್ಲ ಒಂದಿನ.
ಬಿಟ್ಟೇ ಇಲ್ಲ. ಇದು ಮೊದಲ ವಿಧಿ ಪರೀಕ್ಷೆ ಇದು.
ಇವಾಗ ನಾವು ಲವ್ ಮಾಡ್ಬೇಕಾದ್ರೆ ಮೀಟ್ ಮಾಡ್ತಾ ಇದ್ದಿದ್ವು, ಆ ಥರ ಟೈಮ್ ಸ್ಪೆಂಡ್ ಮಾಡಬೇಕು, ಅದನ್ನೇ ರೀಕ್ರಿಯೇಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ, ನೋಡ್ಬೇಕು.
ನೋಡೋಣ. ಅಕ್ಕವ್ರು ಬೆಂಗಳೂರು ಬೇರೆ ಹೋಗ್ತಾರೆ, ಏನಾಗುತ್ತೆ ಗೊತ್ತಿಲ್ಲ.
ಇವನು ಕರ್ಸ್ಕೊತೀನಿ ಬೆಂಗಳೂರಿಗೆ.
ಆಮೇಲೆ ಗೈಸ್, ಇನ್ಮೇಲೆ ಬ್ಲಾಗ್ಸ್ ಹೆಂಗೆ ಬರುತ್ತೆ ಗೊತ್ತಿಲ್ಲ. ನಾವು ಜಾಸ್ತಿ
ವ್ಲಾಗ್ಸ್ ಹೆಂಗ್ ಮಾಡ್ತೀವಿ ಗೊತ್ತಿಲ್ಲ. ವೀಕ್ಲಿ 4-5 ಆಗ್ತಾ ಇದ್ವಿ. ಇನ್ನು ನೆಕ್ಸ್ಟ್ ವೀಕು ಇನ್ 15 ಡೇಸಲ್ಲಿ ನಿಮ್ಗೆ ಎಷ್ಟು ವ್ಲಾಗ್ ಬರುತ್ತೆ ಅಂತಾನೂ ಗೊತ್ತಿಲ್ಲ.
ತುಂಬ ಕಮ್ಮಿ ಆಗಿಬಿಡುತ್ತೆ, ಯಾವಾಗಲೂ ಜೊತೆಗಿರಲ್ಲ.
ಹಾಂ, ಗೊತ್ತಿಲ್ಲ ಗೈಸ್, ನೋಡೋಣ, ಆದಷ್ಟು ಟ್ರೈ ಮಾಡ್ತೀವಿ. ಅಕ್ಕವ್ರು ಬೇಗ ಬರಲಿ ಅಂತ ಕಮೆಂಟ್ ಹಾಕಿ, ಸಚಿನ್ ಅವ್ರು ಬಿಟ್ಟು ಹೋಗ್ಬಿಡಿ ಅಂತ ಪ್ಲೀಸ್ ಕಮೆಂಟ್ ಹಾಕಿ.
ಒಂದ್ ತಿಂಗಳು ಇರ್ಬೇಕಾ ಬೇಡವಾ ಅಂತ ಕಮೆಂಟ್ ಮಾಡಿ ಗೈಸ್.
ಕಮೆಂಟ್ ಹಾಕಿ ಗೈಸ್. ಎಷ್ಟು ದಿನಕ್ಕೆ ವಾಪಸ್ ಬರೋಕೆ ಇವಳು ಅಪ್ಪನ ಮನೆ ಬಿಟ್ಟು?
ಯಾರ್ದು ಜಾಸ್ತಿ ಕಮೆಂಟ್ಸ್ ಇರುತ್ತೆ, ಒಂದ್ ತಿಂಗ್ಳು ಇರ್ಬೇಕಾ ಬೇಡವಾ, ಇಲ್ಲ 15 ಡೇಸಿಗೆ ವಾಪಸ್ ಬರ್ಬೇಕಾ, ಇಲ್ಲ 1 ವೀಕಿಗೆ ವಾಪಸ್ ಬರ್ಬೇಕಾ, ನಿಮ್ ಕಮೆಂಟ್ಸ್ ನೋಡಿ, ಒಪಿನಿಯನ್ ನೋಡಿ ನಾನು ಬರ್ತೀನಿ.
ನಿಮ್ಮ ಒಪಿನಿಯನ್ ತಿಳಿಸಿ. ಆಷಾಢಕ್ಕೆ ಇವಳು ಫುಲ್ ತಿಂಗ್ಳಿಗೆ ಒಂದು ತಿಂಗಳು ಫುಲ್ ಇರಬೇಕಾ, ಇಲ್ಲ ಒಂದು 2 ವೀಕ್ಸ್ 1 ವೀಕ್ ಇದ್ದರೆ ಸಾಕಾ? ಸಚಿನ್ ನನ್ನ ಮೇಲೆ ಕರುಣೆ ಸ್ವಲ್ಪ ತೋರಿಸಿ ಪ್ಲೀಸ್, ನಾನು ಒಬ್ಬನೇ ಹೆಂಗಿರಲಿ, 7 ತಿಂಗಳು ಅಭ್ಯಾಸ ಆಗ್ಬಿಟ್ಟಿದ್ದೀನಿ.
ಇಲ್ಲ ಸಚಿನ್ ಅಭ್ಯಾಸ ಆಗ್ಲಿ, ಮಾಡ್ಕೊಂಡು ತಿನ್ಲಿ, ಗಗನಂಗ್ ರೆಸ್ಟ್ ಸಿಗ್ಲಿ ಅನ್ನೋರು ಕಮೆಂಟ್ ಮಾಡಿ.
ನೋಡಿ ಗೈಸ್, ಗಗನ ಕರ್ಜಿಗೆ ತಗೋಯ್ತಾಳೆ ಅವ್ರ ಮನೆಗೆ ತಿನ್ನಕ್ಕೆ.
ಕರ್ಜಿಕಾಯಿ
ಇದೆಲ್ಲ ನಾವು ರಾತ್ರಿ ಎಫರ್ಟ್ಸ್ ಹಾಕಿ ಮಾಡಿರೋದು, ಚೆನ್ನಾಗಾಗಿದೆ.
ಚೆನ್ನಾಗಾಗಿರುತ್ತೆ.
ನನ್ನ ಸಜೆಷನ್ನಿಂದ ಅಂತ ಹೆಮ್ಮೆ ಇದೆ ನನಗೆ, ನನ್ನ ಸಜೆಷನ್ನಿಂದ ಅಂತ ಹೆಮ್ಮೆ ಇದೆ ನನಗೆ ಅಂತ. ಬೆಲ್ಲ ಹಾಕಿದ್ದಕ್ಕೆ ನಿಜವಾಗ್ಲೂ ತುಂಬ ರುಚಿ ರುಚಿಯಾಗಿದೆ.
ಬೆಲ್ಲ ಹಾಕಿ ಮಾಡಿದ್ ನಾನು ತಿಂದೇ ಇರ್ಲಿಲ್ಲ, ಟೇಸ್ಟ್ ಬೇರೆ ತರನೇ ಇದೆ, ಚೆನ್ನಾಗಿದೆ.
ಐಸ್ ಕ್ರೀಮ್ ತಗೊಬರಕ್ಕೆ ನನ್ನ ಮತ್ತೆ ಅವರ ಅಪ್ಪನ್ನ ಕಳಿಸ್ತವನೆ ಸಚಿನ್. ಈಗ ಹೋಯ್ತಾ ಇದೀವಿ. ನಡಿ, ಐಸ್ ಕ್ರೀಮ್ ತಗೊಬರದ.
ಹಾಂ, ಬಾ ನಗರದ ಬೇಕು, ಐಸ್ ಕ್ರೀಮ್ ಬೇಕಲ್ಲ.
ಹಾ ನಡಿ, ಈಗ ಐಸ್ ಕ್ರೀಮ್ ತರಕ್ ಹೋಯ್ತಾ ಇದೀವಿ. ರಾಜೇಗೌಡ್ರೆ, ಎಷ್ಟು ಅದ?
ಹಾಂ, ಎಷ್ಟು ಬೇಕೋ ಅಷ್ಟರದ, ತಿನ್ನೋ ಅಷ್ಟರದ.
ಎಷ್ಟು ಬೇಕು ಹೇಳಿ ನೀವೇ.
ಹಾಂ, ಎಷ್ಟೊಂದು ಪ್ಯಾಕೇಜ್ ಥರ, ಫ್ಯಾಮಿಲಿ ಪ್ಯಾಕೇಜ್.
ಫ್ಯಾಮಿಲಿ ಪ್ಯಾಕೇಜ್ ತಂದ್ಬಿಡೋದಾ?
ಹಾಂ, ಸೂಪರು.
ಹಾ ಸೂಪರ್. ಹಂಗಾರೆ ಗೌಡ್ರದ್ದು ಸ್ವಲ್ಪ ದೊಡ್ಡ ಕೈ, ಒಂದ್ ತಗೊಬಂದ್ರೆ ಎರಡು ತಗೊಬರ್ತಾರೆ.
ಹಾಂ, ಅದೇ ಜೀವನದಲ್ಲಿ ತಿನ್ಬೇಕಲ್ಲ, ಎಂಜಾಯ್ ಮಾಡಕ್ಕೆ ಸಿಕ್ಕೋರ.
ಈ ಸಖತ್ತ ಹೇಳಿದ್ರಿ ನಡ್ರಿ.
ಹಾಂ, ಮತ್ತೆ ಏನು ದುಡ್ಡು ಮಾಡಿಕೊಂಡು ಏನು ಮಾಡಿದೆ? ಹ್ಞೂ,
ಏನಪ್ಪ ನೀವ್ ಹೇಳ್ಕೊಡ್ಬೇಕು ದೊಡ್ಡವ್ರು ನಮ್ಗೆ.
ಹಾಂ, ಸುಮ್ಮನೆ ದುಡ್ಡು ಮರಿ ಹಾಕ್ಸ್ಕೊಂಡು ಮಡಿ ಕೂತ್ವಿ, ಅದಕ್ಕೆ ಪ್ರಯೋಜನ. ಹಾಂ ಹಾಂ,
ಇದು ತಪ್ಪು ತಪ್ಪು, ಇದು ತಪ್ಪು ಮಾಹಿತಿ ಇವೆಲ್ಲ.
ದುಡ್ಡು ಮಡಿಕೊಂಡು ಮರಿನೂ ಹಾಕಲ್ಲ, ಏನಿಲ್ಲ, ಅದು ಸುಮ್ಮನೆ ಕೂತದ.
ನಡ್ರಿ ಈಗ ತಗೊಳ್ಳಿ.
ಕಳಿಸಿ ಕೊಡಿ ಫ್ಯಾಮಿಲಿ ಐಸ್ ಕ್ರೀಮ್.
ಕಲ್ ಫ್ಯಾಮಿಲಿ ಪ್ಯಾಕೇಜ್ 1 ಲೀಟ್ರದು ವನಿಲಾ.
ವೈಟ್ ಇರ್ಕಡೆ ಏನೋ
ಯಾವ ಫ್ಲೇವರ್ ಬೇಕು?
White colour.
Vanilla ತಗೊಳ್ಳಿ. ಇಲ್ಲಿ 1 ಲೀಟ್ರ್ ತಗೊಂಡಿದೀವಿ. ರಾಜೇಗೌಡ್ರು ಮಿಕ್ಕಿದಿಲ್ಲ, ನೀವು ಊರಿಗೆ ತಗೋಗಿ.
ಹಾಂ, ಇಲ್ಲ ಇಲ್ಲ ಎಲ್ಲ ಇಲ್ಲೇ ಖಾಲಿ ಏನು ಜನ.
ಇಲ್ಲಿ ಯಾರು ತಿನ್ನಲ್ಲ, ಎಲ್ಲ ಫುಲ್ ಡಯಟ್ ನಿಮ್ಮ ಮಗ. ಕೊಟ್ರ ದುಡ್ಡು ಕೊಟ್ರಾ?
ಹಾಂ,
ಹಾ ದುಡ್ಡು ಕೊಡಾಯ್ತು ನಡ್ರಿ ಹೋಗುವ.
ಇನ್ನೂ ಸಿಕ್ಕೋರ ಹತ್ರ.
ಆಮೇಲೆ ಬೆಳಗ್ಗೆ ನಾನು ಸಚಿನ್ ನಿಮ್ ಗಾಡಿ ಸ್ಟಾರ್ಟ್ ಮಾಡಕ್ ಅಷ್ಟೊಂದು ಪ್ರಯತ್ನ ಪಟ್ವಿ, ಆಗ್ಲೇ ಇಲ್ಲ.
ಹಾಂ, ಅದೇ ಹಾಂ, ಮೀಟರ್ ಮೀಟರ್ ಬೇಕಲ್ಲ.
ನೀವೇನ್ ಮುಟ್ಟಿದ ಸ್ಟಾರ್ಟ್ ಆಗೋಯ್ತು.
ಹಾಂ, ಜಮೀರ್ ಅಂತಲ್ಲ, ಜಮೀರ್ ಅಂದ ಮೀಟರ್ ಮೀಟರ್ ಅಂತ ನಿಮ್ಗ.
ಅಕ್ಕ ಗೌಡ್ರ ಗತ್ತು ನೋಡ್ರಪ್ಪ, ಮೀಟರ್ ಮೀಟರ್ ಬೇಕಂತ
ಹಾಂ, ಲಾಭ.
ಎಲ್ಲ ಹೇಳ್ಕೊಂಡ್ಬಿಟ್ಟಿದ್ರ ಗಾಡಿಗೂ ಅಂತ.
ಹಾಂ, ನೋಡು, ನೀವು ಟಾಪ್ ಏನಿಲ್ಲ, ಅಷ್ಟು ಬೇಜಾರ್ರಿ ಚಿಕ್ಕ ನೋಡಿದ್ರೆ ಗೆಲ್ಕಡೆ.
ಹ್ಞೂ ಸಚಿನ್ ಹೊಸಿ ಹೊಡೆದ್ನ ಕಿಕ್ಕರ್ನ.
ಹಾಂ,
ಈಗ ನೋಡಿ ಹೆಂಗೋಯ್ತದೆ. ನಾವು ರೆಡಿ ಮಾಡಿಸ್ಬೇಕಲ್ಲಪ್ಪ ತಗೋಗಿ ಈಗ ಸರ್ವಿಸ್ಗೆ ಅಂತೆಲ್ಲ ಅನ್ಕೊಂಡಿದ್ವಿ.
ಗೊತ್ತು ನಮ್ ಗೌಡ ಯಾರ ಅಂತ.
1 ಲೀಟರ್ ಬೇಕು ಅಂತಲ್ಲ ಮಗ ತಗೊಳ್ಳೋ.
ಇಲ್ಲ ಅರ್ಧ ಲೀಟರ್ ಸಾಕಾಗಿಲ್ಲ ಕಣೋ.
ಏ 1 ಲೀಟರ್ ಬೇಕು ಅಂತಲ್ಲ ನೀನು.
ಸಿಕ್ಕಿದ ಚಾನ್ಸ್ ತಿಂದ ತಗ್ತಾರೆ ನಮ್ಮ ಅಲ್ಲ, ನಮ್ಮ ಮಮ್ಮಿ ಮೊದಲೇ ಐಸ್ ಕ್ರೀಮ್ ಪ್ರಿಯ ಮಗ.
ಇಲ್ಲ ನಾನಾ ತಿನ್ಲಿ ಬಿಡಲ್ಲ, ತಿನ್ಲಿ ಬಿಡ.
ಏಯ್ ತಿನ್ಬಾರ್ದು, ಕಮ್ಮಿ
ಅಲ್ಲಿ ಬೇಡ ಅಂತ ಒಂದು ಜಾಸ್ತಿ ತಿನ್ಬಿಟ್ಟಿದ್ದೀನಿ ಅಂತ.
ಖಾಲಿ.
ಹೆಂಡ್ತಿ ತಿನ್ಲಿ ತಂದಿರೋದು ಏ ಮಕ್ಕ, ನೀವು ತಿಂದ್ರೆ ತಿಂತೀರಿ, ನನ್ನ ಹೆಂಡ್ತಿ ತಿನ್ಲಿ.
ಹಾಂ, ಅರ್ಧ ಲೀಟ್ರ್ ಅವಳಿಗೆ. ಹಾಂ, ಅರ್ಧ ಲೀಟ್ರ್ ನನ್ನ ಮಿಸ್ಸಸ್ಗೆ.
ಸೂಪರ್.
ಓಕೆ.
ನಡ್ರಿ, ಹೆಂಡ್ತಿ ತೋರ್ಸೋ ನಿಮ್ಮ ಹೆಂಡ್ತಿಗೆ.
ಇವಾಗ ಜಸ್ಟ್ ಬಂದರು ಗಗನವ್ರಮ್ಮವರು, 2:30 ಆಗಿದೆ. ಊಟಕ್ಕೆ ಟೈಮ್ ಆಗೋಗಿದೆ. ನನಗೆ ಬಂದ ತಕ್ಷಣ ಖುಷಿ ಕಿಲ ಕಿಲ ಅಂತ.
ಅಣ್ಣ ಹೇಳ್ತಿದ್ದೆ, ಅಣ್ಣ ಅಂತ ನಾವು HD ಕೋಟೆಯಿಂದಾನೆ ಬರ್ತೀವಿ, ನೀವು ಯಾವಾಗಲೂ ಲೇಟು ಅಂತ.
ಕೈ ಫ್ರೀ ಇರಲ್ಲ.
ಹಿಂಗೆ ಅವ್ರಂಗೆ ಆಟ ಆಡೋ ಅಂದರೆ ಏನು ಮಾಡ್ತಿದ್ಯಾ ಮಗ? ಏನೋ ಮಾಡ್ತಿದ್ಯಾ ಕಳ್ಳ?
ರೀಲ್ ಮಾಡ್ತಿದ್ವಲ್ಲ, ಅದಕ್ಕೆ ಹೇಳ್ಕೊಡ್ತಿದ್ದೆ ಹೆಂಗ್ ಮಾಡೋದು ಅಂತ.
ಹೇಳ್ಕೊಡ್ತಿದ್ದ ಮಗ, ಮಾಸ್ಟರ್ ಮಗ ನೀನು, ಡೈರೆಕ್ಟ್ರು.
ಮಾಸ್ಟ್ರಲ್ಲ, ಏನೋ ಸುಮ್ಮನೆ ಚೂರು ಗೊತ್ತು ಅಷ್ಟೇ. ಅದನ್ನೇ ಹೇಳ್ಕೊಡ್ತಾ ಇದ್ದೆ, ಹಿಂಗೆ ಹಾಕೊಂಡು ಹಿಂಗೆ ಮಾಡು ಅಂತ. ಅಲ್ಲಿ ನೋಡಲಿ,
ಹಾಂ ಅಷ್ಟೇ ಬಾ.
ಹೋಯ್ತು ಹೊಡ್ಕೊಂಡು ಹಂಗೆ.
ಮೀ ಗೋಯಿಂಗ್ ಟು ಅಪ್ಪನ ಮನೆ ಇನ್ನ for Ashada. That's the concept guys. Love Shivakumar, ಹಸ್ರು ಮುಟ್ಟು, ಹಸ್ರು ಮುಟ್ಟು ಅಲ್ಲಿ
ಏಯ್ ತುಂಬ
ನಾಯಿ ನಾಯಿ ಪೀ ತುಳಿದ್ಬಿಟ್ಟವನೇ ಗೈಸ್. ಥೋ ಶಿವಕುಮಾರ್, ಏನೋ ನೀನು ಮಗ. ಅಪ್ಪ ಶಿವಕುಮಾರ್ ಮನೆಯೊಳಗೆ ಸೇರಿಸ್ಬಿಡಿ ಇವನ.
ನಂಗೆ ಅನ್ಕೈಲಿ ಯಾಕೆ ಹೋಗ್ಬಿಟ್ಟಿದ್ನ. This is not a man's bag, it's a woman's bag.
Women's bag ಹಿಡ್ಕೊಂಬ, ಪರವಾಗಿಲ್ಲ, ಸಾಕಾದೊಂದು ಬ್ಯಾಗು. ಬಾಯ್ ಬಾಯ್. Then ನಾಳೆ ಬಂದ್ಬಿಡುವೆ.
ಅದೇ
ನಿಮ್ಮ ಅಕ್ಕ ನಾಳೆನೇ ಕಳಿಸ್ಕೊಡ್ತಾ ಇದ್ದಪ್ಪ, ನಾಳೆ ಬಂದಿದ್ರೆ.
ನಾಳೆನೆ ಬರೋಣ ಅನ್ಕೊಂಡ್ವಿ, ನೀವು ಇವತ್ತು ಕರ್ಸಿದ್ರಿ.
5:15ಕ್ಕೆ ಬಂದಿದೆಯಲ್ಲ ನೀನು, 2 ಗಂಟೆಯಿಂದ ಕಾಯ್ತಾ ಇದೀವಿ. ಹೆಂಗೆ ಬರ್ದೆ ಎಕ್ಸಾಮು?
ಬೇಕಾದೆಲ್ಲ
ಸುಮಾರಾಗಿ ಮಾಡೋಳೆ ಗೈಸ್.
ಪಾಸ್ ಮಾಡ್ತೀಯ ಹೆಂಗೆ?
ಬೇಕಾದೆಲ್ಲ ಏನೋ ಬಂದಾಗ ಹೇಳ್ತೀನಿ ಬಿಡಿ.
ಮತ್ 4:30ಗೆ ಆಚೆ ಹೋಗಂದ್ರೆ 5 ಗಂಟೆ ಗಂಟೆ ಕೂತಿದ್ದಂತೆ ಒಳಗೆ.
ಯಾರು ಇಟ್ಕೋತಾರ ಹಂಗೆ?
ಲೇಟ್ ಲತೀಫ್, ಇವಳಿಗೋಸ್ಕರ ನಾವೆಲ್ಲ ವೆಯ್ಟ್ ಮಾಡ್ತೀವಿ ಇಷ್ಟೊತ್ತು.
ಈಗ ಅಲ್ಲ, ಪ್ರಾಬ್ಲಮ್ ಮತ್ತೆ ನಮ್ಮನೆಗೆ ಬರ್ತೈತಲ್ಲ.
ಪ್ರಾಬ್ಲಮ್ ಏನೋ ಬಂದ್ಬಿಡ್ತಾ ಅದಕ್ಕೆ.
ಏ ಚೆನ್ನಾಗಿರೆ, ನಿಮ್ಮ ಅಕ್ಕ ಬರ್ತಾಳೆ, ಎಂಜಾಯ್.
ಅದಕ್ಕೆ ಹೇಳ್ತಿರೋದು, ಈಗ ಪ್ರಾಬ್ಲಮ್ ನಮ್ಮನೆಗೆ ಬರ್ತಿದೆ.
ನಾನು ನೆಕ್ಸ್ಟ್ ಕೇಳ್ತೀನಿ.
ಕೇಳಿ ಈಗ.
ನಾನು ಬಂದ್ಬಿಟ್ಟು ಚೆನ್ನಾಗಿದೆಯಾ? ಚೆನ್ನಾಗಿದ್ದೆ ನಿಮ್ಮಲ್ಲಿರೋ ತನಕ.
ಚೆನ್ನಾಗಿದ್ದೆ. ನಮ್ಮ ಅಕ್ಕ ಬರ್ತಾವಳೆ, ಅದಕ್ಕೆ ಚೆನ್ನಾಗಿರಲ್ಲ ಇದ್ರೆ.
ಆಷಾಢಕ್ಕೆ ಮುಂಚೆ.
ಚೆನ್ನಾಗಿದ್ದೆ ಆಷಾಢಕ್ ಮುಂಚೆ.
ಈಗ ನಾನು ಕೇಳ,
ನೀವ್ ಹೇಗಿದ್ದೀರಾ?
ಚೆನ್ನಾಗಿರ್ತೀನಿ ಇನ್ಮೇಲೆ.
ಆಷಾಢ ಮುಗಿಯೋರ್ಗು.
ಪಾಪ.
ನಾನು ಇಲ್ದೇ ಇದ್ರೆ ಇಬ್ರು ಚೆನ್ನಾಗಿರಲ್ಲ.
ಈ ಡೈಲಾಗ್ ಹೊಡೆದಾಗ
ಓ ನಾನ್ ಚೆನ್ನಾಗಿರಲ್ಲ ಮಗ, ಚಂದು ಚೆನ್ನಾಗಿರ್ತಾಳೆ.
Dialogue of the year.
<laughs>
ಅಕ್ಕ ಅದ್ ತಗೋಬೇಕು ಸ್ವಲ್ಪ ಸಿಟಿ ಬಾರೆ, ಅಕ್ಕ ಇದ್ ತಗೋಬೇಕು ಸ್ವಲ್ಪ ಸಿಟಿ ಬಾರೆ.
ಎಂತದು ಇಲ್ಲ.
ಈಗ ನೀನು ನನ್ನ ಹತ್ರ ಸಜೆಷನ್ ತಗೊಳ್ಳೋ ತರ ಆಗಿದ್ಯಾ?
ಓ ಏ, ಇನ್ನೊಂದು ಸ್ಕೂಪ್ ಐಸ್ ಕ್ರೀಮ್ ಜಾಸ್ತಿ. ಆವಾಜ್ ಆಗ್ತಾವಳೆ ಆಗ್ಲೇ. ಬಾಯ್, ಮಿಸ್ you. ಖುಷಿಲಿ ಐತೆ ಇದೆಯಾ? ಹುಷಾರು, ಹಾಂ, ಹುಷಾರಾಗಿರು.
ಹೋಯ್ತಾಳೋ ಗಗನ?
ಏನು ಹೋಯ್ತಾಳ? ಅಳದೇ ಇಲ್ಲ ಕಣ.
ಆಗ ಅಳ್ತಾನೆ ಇಲ್ಲ.
ಯಾಕೆ ಅಳದೇ ಇಲ್ಲ?
ಅವಳು ಹೇಳಂಗಿಲ್ಲ.
ಇಲ್ಲ, ಅಳ್ತಾನೆ ಇಲ್ಲ ಗಗನ.
ಖುಷಿ ಖುಷಿ ಅವಳೇ.
ಇದು.